ಏನೇ ಲಸ್ಮಕ್ಕ, ಏನ್ ಸಮಾಚಾರ? ಆರಾಮಾಗಿ ನಿಂತಿದ್ಯಾ? ಎಲ್ಲಿ ನಿಮ್ಮ ಅತ್ತೆ ನಿನ್ ಗಂಡ ಯಾರು ಕಾಣಿಸ್ತಾ ಇಲ್ಲ? ನಮ್ಮ ಅತ್ತಿಲ್ಲೇ ಎಲ್ಗೋ ಹೋಗೈತಿ, ನನ್ನ ಗಂಡ ಹೊಲ್ದಕ್ ಹೋಗೈತಿ. ಹಾ, ಯಾಕೆ ಅವ್ರನ್ನ ಕೇಳ್ತಾ ಇದ್ಯಾ? ಏನು ಇಲ್ಲಮ್ಮ, ನಿಮ್ಮ ಅಂತಕ್ ಬಂದ್ರೆ ಸಾಕು ನಿಮ್ಮ ಅತ್ತೆ ಹಂಗೇನೆ ಬಡ್ಕಂತೈತಿ. ಬಂದ್ಲು ಇವಳು ಒಬ್ಳು ಸೋಂಬೇರಿ, ನನ್ನ ಸೊಸೆನೂ ಹಾಳು ಮಾಡ್ತಾಳೆ ಇವಳು ಅಂತ ಅದಕ್ಕೆ ಕೇಳ್ದೆ ಅಷ್ಟೇನೆ. ಹಾ, ಏ ನಮ್ಮ ಅತ್ತೆ ಒಂದಿಟ್ಟು ಹಂಗೇನೆ ತಗ, ನಿಮ್ಮ ಅತ್ತೆ ಬಗ್ಗೆ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಸುಮ್ಮನೆ ಬಾ, ನಾನು ಐದಿನಲ್ಲ, ನಾನೆಲ್ಲ ಹೇಳ್ತೀನಿ. ಹಾ, ನಮ್ಮ ಅತ್ತೆ ಯಾವಾಗ್ಲೂ ಹಂಗೇನಿ, ಯಾರಾನ ಬಂದ್ರು ಮಾತಾಡ್ಸಕ್ಕಿಲ್ಲ ನನ್ನ, ಬಡ್ಕಂತಿರತ್ತ ಹಂಗೇನಿ. ಹಾ, ಅದೇ ಕಣೆ ಲಕ್ಷ್ಮಕ್ಕ, ಅದೇ ಆ ಜಯಣ್ಣ ಮತ್ತೆ ಸರೋಜಮ್ಮನ ಮಗಳು ನಂದಿನಿ ಏ ಊರಕ್ ಬಂದೈತಲ್ಲ, ಆ ಹುಡ್ಗಿನೇನು ಆಗ ರಾಜಮ್ಮನ ಮಗ ಮನು ಏನೋ ಚುಡಾಯಿಸಿದ್ದಂತೆ ದೇವಸ್ಥಾನದಾಗೆ, ಅದಕ್ಕೆ ಅವ್ರ ಅಣ್ಣ ಸಿದ್ದನೇನೆ ಸರಿಯಾಗಿ ಒದೆ ಕೊಟ್ನಂತೆ. ಹಾ ಹೌದಾ? ಆ ರಾಜಮ್ಮ ಮಗನ್ ಬೆಳೆಸಿರೋ ರೀತಿ ಅಂತದ್ದು. ಸಿದ್ದುಗ್ ನೋಡು ಎಷ್ಟು ಒಳ್ಳೆ ಸಂಸ್ಕಾರ ಐತೆ. ಹಾ, ಯಾರಾನ ಕಷ್ಟ ಇದ್ರೆ ಅಂತಂದ್ರೆ ಸಹಾಯ ಮಾಡ್ತಾನೆ. ಹಾ, ಯಾರ ತಗನು ಕೆಟ್ಟದಂಗ್ ನಡ್ಕಮಲ್ಲ. ಹ್ಮ್, ಪಾಪ ಮುಗ್ಧ ಹುಡ್ಗ. ಹ್ಮ್, ಆ ಹುಡ್ಗನ ಉರ್ಕೊಂಡ್ ತಿಂತಾರೆ ತಾಯಿ ಮಕ್ಳನ್ನು. ಆ ಅಜ್ಜಿ ಇರತ್ಕೆ ಹಂಗೋ ಪರವಾಗಿಲ್ಲ, ಸಿದ್ದ ಉಳ್ಕಂಡೆ ನಾ ಮನೆಯಾಗಿನ್ನ, ಇಲ್ದಿದ್ರೆ ಇಟತಿಗೆ ಏನ್ ಮಾಡೋರ ಏನ ಆ ಹುಡ್ಗನ್ನ. ಹ್ಞೂ ಕಣೆ, ಪಾಪ ಆ ಹುಡುಗುಗೆ ಒಂದ್ ಜೀವನ ಕಲ್ಪಿಸ್ಕೊಡ್ಬೇಕು. ಆದ್ರೆ ಆ ರಾಜಮ್ಮ ಆ ಸಿದ್ದು ಮದ್ವೆ ಮಾಡ್ತಾಳೋ ಇಲ್ವೋ ಹ್ಮ್ ಗೊತ್ತಿಲ್ಲ. ನೋಡನ್ ಬಿಡು ಏನ್ ಮಾಡ್ತಾಳೋ ಏನು. ಹ್ಮ್, ಅವನ್ಗೇನ್ ಮದ್ವೆ ಗಿದ್ವೆ ಮಾಡಂಗ್ ಕಾಣಲ್ಲ ಅವಳು. ಹಾ, ಅವ್ರ ಮಕ್ಳ ಇದಾರಲ್ಲ, ಮದ್ವೆ ಮಾಡಿ ಇವ್ನು ನಮ್ಮ ಮನೆ ಕೆಲ್ಸಕ್ಕೆ ಇಕ್ಕೊಂತಾಳ ಅಷ್ಟೇನೆ, ಅವ್ರ ಸೇವೆ ಮಾಡಕ್ಕೆ. ಮಗಳೇ ಭಾಗ್ಯಮ್ಮ, ಅದೇ ಆ ನಂದಿನಿ ಈ ಕಡೆಗೆ ಬರ್ತಾ ಇದ್ದಾಳೆ, ಇರು ಮಾತಾಡ್ಸೋಣ. ಅದ್ ಯಾಕೆ ಏನ್ ಜಗಳ ಆಯ್ತು ದೇವಸ್ಥಾನದಾಗೆ ಅಂತನ ವಿಚಾರ್ಸೋಣ ಇರು ಆ ಹುಡ್ಗಿ ನೀನು. ಏನಮ್ಮ ನಂದಿನಿ, ಊಟ ಆಯ್ತಾ? ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲೂ ಇಲ್ಲ ಆಂಟಿ, ಇಲ್ಲೇ ಹೋಗ್ತಾ ಇದ್ದೆ ಅಷ್ಟೇನೆ. ಊಟ ಆಯ್ತಾ ಆಂಟಿ ನಿಮ್ದೆಲ್ಲನಾ? ಹ್ಞೂ, ನಮ್ದೆಲ್ಲ ಆಯ್ತಮ್ಮ. ಏನು ದೇವಸ್ಥಾನದ ಹತ್ರ ಏನೋ ಗಲಾಟೆ ಆಯ್ತಂತೆ, ಆ ಮನು ಏನೋ ನಿನ್ನ ಹತ್ರ ಕೆಟ್ಟಂಗ್ ನಡ್ಕೊಂಡಂತೆ. ಹೌದಾ ಆಂಟಿ? ಅಯ್ಯೋ, ಅವನೇನ್ ಆ ಥರ ಬಿಹೇವ್ ಮಾಡ್ತಾನೆ? ಛೇ, ನಾನಂತೂ ಈ ತರದವನು ಅವನು ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ಸಿದ್ದು ಅವ್ರು ನೋಡಿದ್ರೆ ಎಷ್ಟು ಮುಗ್ದ್ರು, ಎಷ್ಟು ಒಳ್ಳೆಯವರು, ಅವ್ರ ತಮ್ಮನಾಗಿ ಇಷ್ಟ್ ಈ ತರ ಬಿಹೇವ್ ಮಾಡ್ತಾನೆ ಅಂತ ಹೇಳಿ ತಿಳ್ಕೊಂಡಿರಲಿಲ್ಲ ಬಿಡಿ. ಹಾ, ಅಯ್ಯೋ ನಂದಿನಿ, ಅವನು ಸ್ವಂತ ತಮ್ಮ ಅಲ್ಲ, ಅವರಮ್ಮಯ್ಯನೇ ಬೇರೆ ಇವ್ರಮ್ಮಯ್ಯನೇ ಬೇರೆ. ಅದಕ್ಕೆ ಮತ್ತಿಗೆ ಅವರಮ್ಮಯ್ಯನ ಬುದ್ಧಿ ಅವನಿಗೆ, ಇವ್ರಮ್ಮಯ್ಯನ ಬುದ್ಧಿ ಇವನಿಗೆ. ಹಾ, ಸಿದ್ದೂರಮ್ಮಯ್ಯ ತುಂಬಾ ಒಳ್ಳೆಯದು. ಪಾಪ ಏನ್ ಮಾಡ್ತೀಯ, ಚಿಕ್ಕ ವಯಸ್ಸಾಗನೆ ಆ ಯಮ್ಮ ಸತ್ತೋತು, ಅವರಪ್ಪಯ್ಯ ಏಳ್ನ ಕಟ್ಕೆ ಮುಂದ ಇವಳು ಮಕ್ಕಳಾಗಿ ಒಂದ್ ಐದಾರು ವರ್ಷಕ್ಕೆ ಆ ಗಂಡಗ ಗಂಡಗನ ಅದೇನ್ ಮಾಡಿಳೋ ಏನೋ, ಗಂಡ ಊರ್ ಬಿಟ್ಟು ಹೋದ ಅಂತ ಹೇಳಿ ಪ್ರಚಾರ ಮಾಡಿದ್ಲು. ಅದೇನ್ ಇವಳೇ ಏನಾನ ಮಾಡಿಳೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಊರ್ ಬಿಟ್ಟು ಓಡಾಗ್ಯವನೆ ಅಂತ ಹೇಳಿ ಎಲ್ಲರ ತಗು ಸುದ್ದಿ ಆಳ್ಸಿಳು ಅಷ್ಟೇನೆ. ಹಾ, ಅವ್ರ ಅಮ್ಮಯ್ಯ ಅಂತಳಾಗಿರೋದಕ್ಕೆ ಆ ಮನುನು ಅಂತ ಕೆಟ್ಟ ಬುದ್ಧಿ ಕಲ್ತಿರೋದು. ಹೌದಾ? ಅವರು ಅಷ್ಟು ಕೆಟ್ಟವ್ರ ಆಂಟಿ? ಅಯ್ಯೋ, ಅಯ್ಯಮ್ಮನ ಬಗ್ಗೆ ಏನ್ ಕೇಳ್ತೀಯ ಹೇಳು. ಹಾ ಬಿಡು, ಸಿದ್ದು ತುಂಬಾ ಒಳ್ಳೆಯವನು. ಹ್ಮ್, ಆ ಹುಡುಗುಗೆ ಸೇರ್ಬೇಕಾಗಿರೋ ಆಸ್ತಿನೂ ಕೊಡಲ್ಲ ಅವಳು, ಮದ್ವೆನೂ ಮಾಡಲ್ಲ ಅವಳು. ಹ್ಮ್, ಪಾಪ ಆ ಹುಡುಗ ಏನು ಓದಿಲ್ಲ ಬರ್ದಿಲ್ಲ ಅಂತ ಹೇಳಿ ಹೊಸ ಮೇಸ್ಕೊಂಡ್ ಐತೆ. ಇನ್ನ ಇನ್ನು ಹೆಣ್ಣು ಯಾರು ಕೊಡ್ತಾರೆ? ಹಾ, ಅವನ ಮದ್ವೆ ಆಗ್ತೀನಿ ಅಂತ ಹೇಳಿ ಈಗಿನ ಕಾಲದ ಹುಡುಗಿಯರು ಯಾರು ಬರ್ತಾರೆ?
ಹೊಸ ಮೇಸ್ಕೊಂಡು ಹಾಲ್ ಕರ್ಕೊಂಡು ಸಗಣಿ ಪಗಣಿ ಬಾಸ್ ಹಾಕೊಂಡಿರೋ ಅನ್ನ ಮದ್ವೆ ಆಗ್ತಾರ ಈ ಕಾಲದ ಹುಡುಗಿಯರು? ಹ್ಮ್ ಹ್ಮ್ ಯಾಕಾಗಲ್ಲ ಆಂಟಿ, ಎಲ್ಲಾ ಹುಡುಗಿರು ಇವಾಗ ಆಸ್ತಿ ನೋಡಲ್ಲ, ಹಾ ಮನಸ್ ನೋಡೋರು ಇದಾರೆ. ಆದ್ರೆ ಜಾಸ್ತಿ ಜನ ಆಸ್ತಿ ನೋಡೇ ಮದ್ವೆ ಆಗ್ತಾರೆ. ಆದ್ರೆ ನಾನು ಆ ತರ ಕೆಟಗರಿ ಅಲ್ಲ, ನನಗೆ ಮನಸ್ಸು ಮುಖ್ಯ, ಒಳ್ಳೆಯವರಾಗಿದ್ರೆ ಸಾಕು. ಹಾ ಹೌದಾ? ಏನೋ ಅಮ್ಮ. ಹಾ ಆದ್ರೆ ಸಿದ್ದುನ ಅದ್ ಯಾರು ಮದ್ವೆ ಆಗ್ತಾರೋ ಏನೋ. ಹಾ ಒಟ್ನಲ್ಲಿ ಒಳ್ಳೆ ಹುಡುಗಿ ಅವನಿಗೆ ಸಿಕ್ಕರೆ ಅಷ್ಟೇ ಸಾಕು. ಹ್ಮ್ ಅಂತ ಒಳ್ಳೆ ಹುಡುಗನ್ಗೆ ಅದೆಂತವಳು ಸಿಗ್ತಾಳೋ ಏನೋ, ಅವನ್ನ ಕೈ ಹಿಡಿದು ಕಾಪಾಡ ಕಾಪಾಡೋಳಾಗಿರ್ಬೇಕು ಅಷ್ಟೇನೆ. ಹಾ ಆ ತರ ಹುಡುಗಿನೇ ಸಿಗ್ತಾಳೆ ಬಿಡಿ ಆಂಟಿ, ನೀವೇನು ಚಿಂತೆ ಮಾಡಬೇಡಿ. ಸಿದ್ದುಗಿರೋ ಒಳ್ಳೆ ಮನ್ಸಿಗೆ ಒಳ್ಳೆ ಹುಡುಗಿನೇ ಆ ಸಿದ್ದುನ ಮದ್ವೆ ಆಗೇ ಆಗ್ತಾಳೆ. ಹಾ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ. ಹೌದೇನಮ್ಮ ನಂದಿನಿ, ನಿನ್ ಬಾಯಾರ್ಕೆಯಿಂದ ಹಂಗೇ ಆದ್ರೆ ಸಾಕಪ್ಪ, ಆ ಹುಡುಗನ್ ಜೀವನ ಸುಖವಾಗಿರುತ್ತೆ ಅವಾಗ. ಹಾ ಹೌದೌದು, ನಮ್ ಸಿದ್ದುನ್ ಮದ್ವೆ ಆಗ್ಬೇಕು ಅಂತಂದ್ರೆ ಅದೃಷ್ಟನೇ ಮಾಡಿರ್ಬೇಕು. ಯಾಕಂದ್ರೆ ಈ ಕಾಲದಲ್ಲಿ ಅಂತ ಒಳ್ಳೆ ಹುಡುಗ ಎಲ್ಲೂ ಸಿಗಲ್ಲ. ಹಾ ಒಂದು ಕೆಟ್ಟ ಚಟ ಇಲ್ಲ, ಕೆಟ್ಟದ್ ಮಾತಾಡಲ್ಲ, ಯಾರಿಗೂ ಕೆಟ್ಟದ್ ಬಯಸಲ್ಲ. ಹಾ ಒಳ್ಳೆ ಮನ್ಸೈತೆ. ಆದ್ರೆ ಮನಸ್ ನೋಡಿ ಮದ್ವೆ ಆಗುವಂತ ಹುಡುಗಿ ಅದೆಲ್ಲಿದ್ದಾಳೋ ಏನೋ. ಸರಿ ಆಂಟಿ, ಆಯ್ತು, ಬರ್ತೀನಿ ನಾನು. ಸರಿ ಅಮ್ಮ, ಒಳ್ಳೇದಾಗ್ಲಿ, ಹೋಗ್ಬಾ. ಸಿದ್ದು ಬಗ್ಗೆ ಈ ಊರಲ್ಲಿ ಎಲ್ರಿಗೂ ಒಳ್ಳೆ ಅಭಿಪ್ರಾಯ ಐತೆ. ಸಿದ್ದು ತುಂಬಾ ಒಳ್ಳೆ ಹುಡುಗ. ಹ್ಮ್ ಇದೇನು ಈ ಹುಡುಗಿ ಹಿಂಗೆ ಹೇಳ್ಬಿಟ್ಲು? ಅಲ್ಲ, ಇವಳಿಗೇನಾದ್ರೂ ಸಿದ್ದುನ್ ಮದ್ವೆ ಆಗ್ಬೇಕು ಅಂತ ಆಸೆ ಐತೋ ಹೆಂಗೆ? ಓ ಜಯಮ್ಮನು ಜಯಮ್ಮನ ಗಂಡ ಬತ್ತಾವ್ರ ಯಾಕನ? ಏನಮ್ ಜಯಮ್ಮ, ಯಾವ ಕಡೆಗೆ ಸವಾರಿ ಇಬ್ರುದುನು? ಹಾ ಏನಿಲ್ ಕಣೆ ಲಸ್ಮಕ್ಕ, ಮನೆಗೆ ಒಂದ್ ಸ್ವಲ್ಪ ಸಾಮಾನ್ ಬೇಕಾಗಿತ್ತು. ಆ ನಾವ್ ಹೊಸ್ದಾಗ್ ಬಂದಿದೀವಲ್ಲ ಊರಕ್ಕೆ, ಅದಕ್ಕೆ ಮನೆಗೆ ರೇಷನ್ ತರೋಣ ಅಂತೇಳಿ ನಾನು ನಮ್ಮ ಯಜಮಾನ್ರು ಟೌನ್ಗೆ ಹೋಗ್ತಾ ಇದ್ದೀವಿ. ಹಾ ಹೌದಾ, ಇಲ್ಲಿ ಅಕ್ಕಿ ಕೊಡ್ತಾರೇನೋ ಸೊಸೈಟಿಗೆ? ಏ ಸೊಸೈಟಿ ಅಕ್ಕಿ ನಾವೆಲ್ಲ ತಿಂಬಲ್ಲ ಕಣೆ, ನಾವೇನಿದ್ರು ಸೋನಾ ಮಸೂರಿ ಅಕ್ಕಿನೇ ಊಟ ಮಾಡೋದು. ಹಾ ಅಲ್ಲ, ನನ್ ಗಂಡ ಗೌರ್ಮೆಂಟ್ ಕೆಲ್ಸದಾಗಿದ್ದಾರೆ, ನಮಗೆಲ್ಲಿ ರೇಷನ್ ಕೊಡ್ತಾರೆ ಲಸ್ಮಕ್ಕ? ಹಾ ನೀವಂದ್ರೆ ಗೌರ್ಮೆಂಟ್ ಕೆಲ್ಸದಾಗಿಲ್ಲ, ಏನು ಇಲ್ಲ ನಿನ್ ಗಂಡ, ಅದಕ್ಕೆ ಕೊಡ್ತಾರೆ. ಹಾ ನಮಗೆಲ್ಲ ರೇಷನ್ ಕಾರ್ಡೇ ಇಲ್ಲ ಅಂತದ್ರಲ್ಲಿ ರೇಷನ್ ಎಲ್ಲಿಂದ ಕೊಡ್ತಾರೆ ಹೇಳು? ನಾವಂತೂ ತಿನ್ನೋದು ಇಲ್ಲಮ್ಮ ಕೊಟ್ರುನು. ಹಾ ಸೋನಾ ಮಸೂರಿ ಅಕ್ಕಿನೇ ತಿಂಬೋದು. ಹೌದೇನೆ ಜಯಮ್ಮ, ಬೆಂಗಳೂರಿಗೆ ಹೋಗಿ ಏನೇನೋ ಬದಲಾವಣೆ ಆಗೈತಮ್ಮ. ಮೊದ್ಲು ಗನವಾದಂಗೆ ರೇಷನ್ ತಾಮಕ್ ಬರ್ತಿದ್ದೆ ಬೆಂಗಳೂರಿಂದ ಇಲ್ಲಿಗೆ, ಈಗ ನೋಡಿದ್ರೆ ರೇಷನ್ ಕಾರ್ಡೇ ಇಲ್ಲ ಅಂತೀಯ. ಮೊದ್ಲಂದ್ರೆ ನನ್ ಗಂಡಗಿನ್ನ ಗೌರ್ಮೆಂಟ್ ಕೆಲಸ ಪರ್ಮನೆಂಟ್ ಆಗಿರ್ಲಿಲ್ವಲ್ಲ, ಅವಾಗಿತ್ತು, ಈಗ ಎಲ್ಲ ಕ್ಯಾನ್ಸಲ್ ಮಾಡ್ಯಾರಂತೆ. ಹಾ ಹೆಂಗ ಬಿಡೆ ತಾಯಿ, ನಿನ್ ಮಕ್ಳಿಬ್ರು ಯಾವಾಗ ಬರ್ತಾರೆ? ಏ ಬರ್ತಾರೆ ಅವರುನು. ಹ್ಮ್ ಅವನಿಗೂ ಕೆಲಸ ಆಗಂಗೈತಿ, ನನ್ ಮಗಳೂನು ಓದ್ತಾ ಇದ್ದಾಳಲ್ಲ, ಆ ಓದ್ತಲೇನೆ ಏನೋ ಪರೀಕ್ಷೆ ಕಟ್ಕೊಂಡು ಬರೀತಾಳಂತೆ. ಹ್ಮ್ ಹೆಂಗ ಚೆನ್ನಾಗೈದ್ಯಮ್ಮ, ಚೆನ್ನಾಗಿರು. ಹ್ಮ್ ನಮ್ಗಂತೂ ಅದೃಷ್ಟ ಇಲ್ಲ, ನೀನಂತೂ ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗನ್ ನೋಡಿಕೊಂಡು ಮದ್ವೆ ಆಗಿದ್ಯಾ, ಹೆಂಗ ಚೆನ್ನಾಗೈದ್ಯಾ ಬಿಡಮ್ಮ. ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ನಮ್ಮೂರ್ಗೆ ಯಾಕೋ ಪೊಲೀಸ್ ಬಂದಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಏನು ಪೊಲೀಸಾ? ಅಯ್ಯಯ್ಯೋ,
ಏನ್ ಹೇಳ್ತಾ ಇದೀಯ ಬನು? ಪೊಲೀಸ್ ಬಂದವ್ರ ಯಾಕೆ? ಯಾಕೆ ಅಂತ ಗೊತ್ತಿಲ್ಲ ಲಕ್ಷ್ಮೀ ಅಕ್ಕ, ಯಾವ ಕಳ್ಳನ್ ಗುಡಿಕೆ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ನಮ್ದಕ್ಕೆ ಅಂತೂ ನೋಡ್ಬಿಟ್ಟು ಭಯಗೆ ಆಯ್ತು, ಅದಕ್ಕೆ ಈ ಕಡೆ ಬಂದ್ಬಿಟ್ಟೆ. ನಿಮ್ದು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನಿಮ್ದಕ್ಕೆ ಏನಾದ್ರೂ ಗೊತ್ತಿದ್ರೆ ಹೇಳ್ತೀರೇನೋ ಯಾಕೆ ಬಂದಿದ್ದಾರೆ ಅಂತ ಕೇಳೋಣ ಅಂತ ಬಂದೆ. ಹಾ, ಯಾರೋ ಕಳ್ಳನ್ನ ಏನೋ ಹುಡ್ಕೊಂಡ್ ಬಂದಿದ್ದಾರೇನೋ ಅಂತ ಹೇಳಿ ಮಾತಾಡ್ತಾ ಇದ್ರು. ಹ್ಮ್, ನಮ್ಮೂರಲ್ಲಿ ಯಾವ ಕಳ್ಳ ಇದ್ದಾನೆ ಲಕ್ಷ್ಮೀ ಅಕ್ಕ?
ಆ ಕಳ್ಳ ನುಡಿಕೆ ಬಂದಾರ ಪೊಲೀಸು? ಆ ಅಯ್ಯಯ್ಯೋ.
ಇದೇನೆ ಲಕ್ಷ್ಮಕ್ಕ, ಪೊಲೀಸ್ ಕಳ್ಳ ನುಡಿಕೆ ಬಂದಾರೆ ಅಂತಂದ್ರೆ ಜಯಮ್ಮನ ಗಂಡ ಹಿಂಗ್ ಪೆಯ್ಯರಿಕೊಂಡು ಓಡ್ತಾ ಇದ್ದಾನೆ, ಇವನ್ಗೆ ಯಾಕೆ ಇಷ್ಟೊಂದು ಭಯನ ಪೊಲೀಸ್ ಕಂಡ್ರೆ? ಏನೋ ಅಮ್ಮ, ನನಗೇನು ಅರ್ಥ ಆಗ್ತಿಲ್ಲ. ಅಲ್ಲ, ಈ ವಯ್ಯ ಯಾಕೆ ಹಿಂಗ್ ಓಡೋಗ್ತಾ ಇದ್ದಾನೆ ಪೊಲೀಸ್ ಅಂದ ತಕ್ಷಣ? ಯಾಕೆ ನಿಮ್ದು ಯಜಮಾನ್ರು ಈ ತರ ಓಡ್ತಾ ಇದ್ದಾರೆ ಪೊಲೀಸ್ ಅಂದ ತಕ್ಷಣ? ಯಾಕೆ ಪೊಲೀಸ್ ಅಂದ್ರೆ ಅಷ್ಟು ಭಯನಾ ನಿಮ್ದು ಯಜಮಾನ್ರಿಗೆ? ಅಯ್ಯೋ, ಪೊಲೀಸ್ ಅಂದ್ರೆ ನನ್ ಗಂಡ ಯಾಕೆ ಹೆದ್ರಿಕೆ ಅಂತಾನೆ? ಅದು ಜಲ್ದಿ ಹೋಗ್ಬೇಕು ರೇಷನ್ ತರಕ್ಕೆ ಅಂತಾನ, ಹಂಗೆ ಓಡೋಗ್ತಾ ಇದಾರೆ ಅಷ್ಟೇನೆ. ಹಾ ಸರಿ ಸರಿ, ಬರ್ತೀವಿ, ಹೋಗ್ತೀನಿ. ರೀ ನಿಂತ್ಕೊಳ್ರಿ, ನಾನು ಬರ್ತೀನಿ. ಹಂಗೆ ಯಾಕೆ ಹಂಗ್ ಓಡೋಗ್ತಾ ಇದೀಯಾ? ಹಾ
ಅಯ್ಯೋ, ಜಲ್ದ್ ಬಾ, ಇನ್ನ ಏನ್ ಮಾಡ್ತಾ ಇದ್ಯಾ ಅಲ್ಲಿ ನಿಂತ್ಕೊಂಡು? ಬಾರಿ ಜಲ್ದು.
ಇದೇನ್ ಲಕ್ಷ್ಮೀ ಅಕ್ಕ, ಪೊಲೀಸ್ ಅಂದ ತಕ್ಷಣ ಜಯಮ್ಮನ್ ಗಂಡ ಈ ತರ ಓಡ್ತಾ ಇದಾರೆ? ಹಾ, ಇವರು ಏನೋ ಗವರ್ಮೆಂಟ್ ಕೆಲಸದಲ್ಲಿದ್ದಾರೋ ಅಥವಾ ಬೆಂಗಳೂರಲ್ಲಿ ಏನಾದ್ರೂ ಕಳ್ತನ ಗಿಳ್ತನ ಮಾಡ್ಕೊಂಡಿದ್ರು? ಹಾ, ಪೊಲೀಸ್ ಅಂದ ತಕ್ಷಣ ಈ ತರ ಓಡ್ತಾ ಇದಾರೆ. ಅದೇ ಅಮ್ಮ, ನನಗೂ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಪೊಲೀಸ್ ಅಂದ್ರೆ ಕಳ್ತನ ಮಾಡಿರೋರು, ಕಳ್ಳರು ಹೆದರಿಕೆಬೇಕು ಅಂತದ್ರಾಗೆ ಈ ಜಯಮ್ಮನ್ ಗಂಡ ಯಾಕೆ ಹಿಂಗ್ ಓಡೋಗ್ತಾ ಇದ್ದಾನೆ ಎದ್ನೋ ಬಿದ್ನೋ ಅಮ್ಮಂಗೆ? ಹಾ, ಅವಳು ನೋಡಿರೆ ಗೌರ್ಮೆಂಟ್ ಕೆಲಸ ನನ್ನ ಗಂಡಂದು ಅಂತ ಹೇಳಿ ಬಿಲ್ಡಪ್ ಕೊಡ್ತಾಳೆ. ಇವನ್ ನೋಡಿದ್ರೆ ಪೊಲೀಸ್ ಅಂದ್ರೆ ಎದ್ರಿಕೊಂಡು ಓಡೋಗ್ತಾ ಇದ್ದಾನೆ. ಬೆಂಗಳೂರಲ್ಲಿ ಇವನು ನಿಜವಾಗ್ಲೂ ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತಿದ್ನೋ ಅಥವಾ ಏನಾದ್ರೂ ಕಳ್ ಕೆಲಸ ಮಾಡ್ತಿದ್ನೋ? ಹಾ, ಏನಮ್ಮ ಅದ್ ಏನ್ ಕೆಲಸ ಮಾಡ್ತಿದ್ರೋ ಏನೋ, ನಮ್ಮೂರವ್ರಿಗಂತೂ ಯಾರಿಗೂ ಗೊತ್ತಿಲ್ಲ ಇವ್ರ ಬಗ್ಗೆ. ಅದಕ್ಕೆ ಬಿಲ್ಡಪ್ ಕೊಡ್ತಾಳೆ ಗೌರ್ಮೆಂಟ್ ಕೆಲಸ ಅದು ಇದು ಅಂತಾನೆ. ಹಾ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತಾಗ ಆ ಗಂಡನ್ ಬಂಡವಾಳ ಅಲ್ಲಿ ಏನ್ ಕೆಲಸ ಮಾಡ್ತಿದ್ದ ಅಂತ ಹೇಳಿ. ಹಾ, ಅಲ್ಲ ಅದ್ ಸರಿ, ಪೊಲೀಸ್ನವ್ರು ಯಾಕೆ ಬಂದೇವ್ರಿ ನಮ್ಮೂರಿಗೆ? ಏ ಯಾರ್ ನೋಡಿಕೆ ಬಂದೇವ್ರೋ ಏನ್ ಕತ್ತಿಯೋ ಯಾರಿಗ್ ಗೊತ್ತು? ಹಾ, ನಡೀರಿ ನೋಡೋಣ ಅದೇಲಿ ಅದ್ ಯಾಕೆ ಬಂದೇವ್ರಿ ಅಂತನ ಕೇಳೋಣ. ಹಾ ಸರಿ ನಡಿ ನೋಡೋಣ ಅದೇಲಿ ಅದ್ ಯಾಕೆ ಬಂದೇವ್ರೆ ಏನು ಅಂತಾನ. ಸರಿ ಬನ್ನಿ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂತೂ ಪೊಲೀಸ್ ನೋಡಿದ್ರೆ ಗಾಬರಿಗೆ ಹಾಕ್ಬಿಡ್ತೀವಿ. ಅದಕ್ಕೆ ಅವ್ರದ್ದು ಹತ್ರ ಹೋಗ್ಲಿಲ್ಲ, ಯಾಕೆ ಏನು ಅಂತ ಕೇಳಲಿಕ್ಕೆ. ನಿಮ್ದು ಆದ್ರೆ ಧೈರ್ಯವಾಗಿ ಕೇಳ್ತೀರಾ ಅಂತ ನಿಮ್ದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಬನ್ನಿ ಬನ್ನಿ. ಅಲ್ಲ ಕಣೆ ಬನು, ಆ ಪೊಲೀಸ್ನವ್ರೇನು ಹುಲಿನೋ ಸಿಂಹನೋ, ಯಾಕೆ ಹೆದರಿಕೆ ಬೇಕು? ಹಾ, ತಪ್ಪು ಮಾಡಿರೋರು ಹೆದರಿಕೆ ಬೇಕು. ಏನು ತಪ್ಪು ಮಾಡದೆ ಇದ್ಮೇಲೆ ಧೈರ್ಯವಾಗಿ ಮಾತಾಡ್ಬೇಕು. ಯಾಕೆ ಸರ್ ಯಾರು ನುಡಿಕೆ ಬಂದಿದ್ರ ಏನು ಅಂತಾರೆ. ಹಾ ಬಾ ಹೋಗಿ ಕೇಳೋಣ ಅದಲ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.